ಈ ಬಾರಿ ಮಡಿಕೇರಿ ಜನೋತ್ಸವದಲ್ಲಿ ನಡೆಯಲಿರುವ ಯುವ ದಸರಾದಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮೇರು ಸಂಗೀತ ಸಾಧಕರ ಸಮಾಗಮವಾಗಲಿದ್ದು, ಅನೇಕ ಹೊಸತುಗಳನ್ನು ಪರಿಚಯಿಸಲಾಗುತ್ತದೆ ಎಂದು ಯುವ ದಸರಾ ಸಮಿತಿ ಅಧ್ಯಕ್ಷ ಸೋಮಶೇಖರ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅಕ್ಟೋಬರ್ ಹತ್ತರ ಸಂಜೆ ಯುವ ದಸರಾ ಮೇಳೈಸಲಿದ್ದು, ವಿವಿಧ ರಾಜ್ಯಗಳು ಮತ್ತು ದೇಶಗಳ ಕಲಾವಿದರನ್ನು ಕರೆಸಲಾಗುತ್ತಿದೆ. ಸೆಲೆಬ್ರಿಟಿ ಆಂಕರ್ ನೇಹಾ ನಿರೂಪಣೆ ಮಾಡಲಿದ್ದಾರೆ. ಈ ಬಾರಿಯೂ ರಾಜ್ಯ ಮಟ್ಟದ ಡ್ಯಾನ್ಸ್ ಸ್ಪರ್ಧೆ ನಡೆಯಲಿದ್ದು, ಕೊಡಗಿನ ನಾಲ್ಕು ತಂಡಗಳು ಸೇರಿದಂತೆ ರಾಜ್ಯದ ಎಂಟು ತಂಡಗಳು ಪಾಲ್ಗೊಳ್ಳಲಿವೆ. ವಿಜೇತರಿಗೆ ಟ್ರೋಫಿ, ಚಿನ್ನ ಮತ್ತು ಬೆಳ್ಳಿಯ ಪದಕಗಳನ್ನು ನೀಡಲಾಗುತ್ತದೆ ಎಂದು ಸೋಮಶೇಖರ್ ಹೇಳಿದರು. ಈ ಬಾರಿ ಹೊಸದಾಗಿ ದಕ್ಷಿಣ ಆಫ್ರಿಕಾದ ಕಲಾವಿದರಿಂದ ಅಪರೂಪದ ಎಲ್ಇಡಿ ಡಿಜಿಟಲ್ ಡ್ರಮ್ ಸಂಗೀತ ಗಮನ ಸೆಳೆಯಲಿದೆ. ಗಾಯಕ ರಾಹುಲ್ ಡೇಟೋ ಗಾನ ಸುಧೆ ಹರಿಸಲಿದ್ದಾರೆ. ರಷ್ಯನ್ ಡಿಜೆ ಕಲಾವಿದ ಬ್ಲಿಸ್ ಪಾಲ್ಗೊಳ್ಳಲಿದ್ದಾರೆ. ಸ್ಥಳೀಯ ಮತ್ತು ಅಂತಾರಾಷ್ಟ್ರೀಯ ಸಂಗೀತದ ಮೇಳೈಕೆಯಾಗಲಿದೆ ಎಂದ ಸೋಮಶೇಖರ್, ಈ ವರ್ಷದಿಂದ ಮೊದಲ ಬಾರಿಗೆ ರಾಜ್ಯದ ಅತ್ಯುತ್ತಮ ಸ್ಟಾರ್ಟ್ಅಪ್ ಬೆಸ್ಟ್ ಐಡಿಯಾ ಪ್ರಶಸ್ತಿ ನೀಡಲಾಗುತ್ತಿದ್ದು, ಆ ಮೂಲಕ ಯುವ ದಸರಾದ ಪ್ರತಿಷ್ಠೆಯನ್ನು ಹೆಚ್ಚಿಸಲು ಪ್ರಯತ್ನಿಸಲಾಗುತ್ತದೆ ಎಂದರು. ಸ್ಯಾಂಡಲ್ವುಡ್ ನಟರಾದ ಉಪೇಂದ್ರ ಮತ್ತು ದುನಿಯಾ ವಿಜಯ್ ಅವರಿಗೆ ಖುದ್ದಾಗಿ ಆಮಂತ್ರಣ ಪತ್ರಿಕೆ ನೀಡಲಾಗಿದೆ. ಆದರೆ ಅವರು ಬರುವುದು ಇನ್ನೂ ಖಚಿತವಾಗಿಲ್ಲ ಎಂದ ಸೋಮಶೇಖರ್, ಕಳೆದ ಬಾರಿ ಯುವ ದಸರಕ್ಕೆ ಐದರಿಂದ ಆರು ಲಕ್ಷ ಖರ್ಚಾಗಿದ್ದು, ಪೂರ್ತಿ ಖರ್ಚು ವೆಚ್ಚ ಸಿಕ್ಕಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮುನ್ನ ನಡೆಯುವ ಸುದೀರ್ಘ ಸಭಾ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಅಸಮಾಧಾನವಿದೆ ಎಂದು ಮಾಧ್ಯಮಗಳು ಗಮನ ಸೆಳೆದಾಗ, ಸಭಾ ಕಾರ್ಯಕ್ರಮ ಮುಖ್ಯ ಸಮಿತಿಯ ಹೊಣೆಯಾಗಿದ್ದು, ಈ ಬಗ್ಗೆ ಸಮಿತಿಯ ಗಮನ ಸೆಳೆದು ಸಭಾ ಕಾರ್ಯಕ್ರಮ ಆದಷ್ಟು ಬೇಗ ಮುಗಿಸುವಂತೆ ಮನವಿ ಮಾಡಲಾಗುವುದು ಎಂದರು.
ರಾಹುಲ್ ಡೇಟೋ ನೀವೆಲ್ಲ ಕೇಳಿರ್ಬೋದು, ರಾಕಿ ಬಾಯ್ ಹಾಡು ಕೇಳಿದಿರಲ್ಲ ನೀವೆಲ್ಲ. ಸೊ ಆ ಆರ್ಟಿಸ್ಟು ಬಂದು ನಮ್ಮಲ್ಲಿ ಪರ್ಫಾರ್ಮ್ ಮಾಡ್ತಿದ್ದಾರೆ ಒಂದು ತರ್ಟಿ ಫೈವ್ ಮಿನಿಟ್ಸ್. ಮತ್ತೊಂದು ಈ ಆಫ್ರಿಕನ್ ಡ್ರಮ್ಸ್ ಏನಿದೆ ಅದೊಂದು ನಿಮ್ಗೊಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಸೊ ಇದಾದ ನಂತರ ನಾವು ಈ ವರ್ಷ ಒಂದು ಅವಾರ್ಡ್ ಕೊಡಬೇಕು ಅಂತ startup creative business idea across Karnataka ಇಲ್ಲೆಲ್ಲ ಸರ್ಚ್ ಮಾಡಿ ಒಂದು ಒಂದು ಅವಾರ್ಡ್ನ ಸೆಲೆಕ್ಟ್ ಮಾಡಿದ್ವಿ. ಅದು ನಾವು ಒಂದು ಈ ವರ್ಷದಿಂದ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ನಾವು ಮಾಡಿದ್ರೆ ಇನ್ನೊಬ್ರು ಮಾಡಿದ್ರು ಆ ಅವಾರ್ಡ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗಬೇಕು. ಸೊ ಅದೊಂದು ಸ್ಟಾರ್ಟಪ್ ಕ್ರಿಯೇಟಿವ್ ಐಡಿಯಾ ಅಂತ. ಈ ಕ್ರಿಯೇಟಿವ್ ಆಗಿ ಯಾರು ಬಿಸ್ನೆಸ್ ಮಾಡಿರ್ತಾರೆ, ಹೊಸದಾಗಿ, ಯೂನಿಕ್ ಆಗಿ, ಎಲ್ಲೂ ಇಲ್ದದು, ಸೊ ಆ ಥರದಕ್ಕೊಂದು ಅವಾರ್ಡ್ ಇದೆ ಈ ವರ್ಷ. ಓಕೆ, ಅದರಿಂದ ಬೆಂಗಳೂರಲ್ಲಿ ಒಂದು ಬಿಸ್ನೆಸ್ನ ಸೆಲೆಕ್ಟ್ ಮಾಡಿದ್ದೀವಿ, ಅವ್ರನ್ನ ಇಲ್ಲಿ ಕರೆಸಿ. ಸೊ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ದಸರಾನು ಜೋರಾಗಿರುತ್ತೆ, ನಮ್ಮ ಯುವ ದಸರಾನು ತುಂಬ ಜೋರಾಗಿರುತ್ತೆ ಅಂತ ಅದೊಂದು ತೋರಿಸ್ಲಿಕ್ಕೆ. ಓಕೆ, ಅದರಲ್ಲಿಂದ ಈ ವರ್ಷ ಒಂದು ಆರ್ಟಿಸ್ಟ್ ಡಿ ಜೆ ಬ್ಲಿಸ್ ಅಂತ ರಷ್ಯಾದಿಂದ ಒಬ್ಬರನ್ನ ಕರೆಸ್ತಿದ್ವಿ. ಆಮೇಲಿಂದ ಲೋಕಲ್ ಆರ್ಟಿಸ್ಟ್ ಸೋಮ್ ಅಂತ. ಸೊ ಈ ಲೋಕಲ್ ಮ್ಯೂಸಿಕ್ ಇಂಟರ್ನ್ಯಾಷನಲ್ ಮ್ಯೂಸಿಕ್ನ ಕೊಲಾಬ್ರೇಟ್ ಮಾಡಿ ಮಾಡ್ತಿದ್ದೀವಿ. ಓಕೆ, ಇದು ಮತ್ತೆ ಉಪೇಂದ್ರ ಮತ್ತು ದುನಿಯಾ ವಿಜಿ ಅವರಿಗೆ ಇನ್ವಿಟೇಷನ್ ಕೊಟ್ಟಿದ್ವಿ ಪರ್ಸ್ನಲ್ ಆಗಿ. ಅವರು ಟೈಮ್ ನೋಡಿಕೊಂಡು.
ಗೋಷ್ಠಿಯಲ್ಲಿ ಯುವ ದಸರಾ ಪದಾಧಿಕಾರಿಗಳಾದ ಅಜ್ಜೇಟಿರ ಲೋಕೇಶ್, ಬಿಎ ಮೋಹನ್, ಆರ್ಬಿ ರವಿ ಹಾಗೂ ಅವಿನ್ ಕುಮಾರ್ ಉಪಸ್ಥಿತರಿದ್ದರು.